ಚಿತ್ರದ ಪಾತ್ರರಂಗದಲ್ಲಿರೋದು ಮುಖ್ಯವಾಗಿ ಹರಿಣಿ ಮೇಡಮ್ ಅವರು. Please come on stage, ma'am. ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಮೋರ್ ದೆನ್ 3 ಡೆಕೇಡ್ಸ್ ಅನ್ಸುತ್ತೆ ಇಂಡಸ್ಟ್ರಿಯಲ್ಲಿ. ಇವರು ಈ ಸಿನಿಮಾದಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ಆ್ಯಂಡ್ ಪದ್ಮಿನಿ ನರಸಿಂಹನ್ ಅಂತ ಇವರು ಕೂಡ ಒಂದು ಪ್ರಮುಖ ಪಾತ್ರದಲ್ಲಿದ್ದಾರೆ. Please come on stage. ಇನ್ನು ಕೆಲವರು ಬರ್ತಾ ಇದ್ದಾರೆ, ಒಂದು ವೇ ಇದ್ದಾರೆ. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಫಸ್ಟ್ ಟೈಮ್ ಕನ್ನಡದಲ್ಲಿ ಈ ಒಂದು ಪ್ರಯತ್ನ ಇದು, ನಿಮಗೊಂದು ಸಿಹಿ ಸುದ್ದಿ ಅಂತ. ಒಬ್ಬ ಮೇಲ್ ಪ್ರೆಗ್ನೆಂಟು, ಅದು ಕಾನ್ಸೆಪ್ಟೇ ಒಂಥರ ವಿಭಿನ್ನವಾಗಿರೋದ್ರಿಂದ ನಮಗಂತೂ ಹೆಮ್ಮೆನೂ ಇದೆ ಇದು ಎಲ್ಲರಿಗೂ ಹೇಳೋದಕ್ಕೆ ಈ ಥರ ಒಂದು ಪಾತ್ರ ಇದೆ. ಆ್ಯಂಡ್ ಹೇಳಬೇಕು ಅಂತಂದರೆ ಇದು ಮೋಷನ್ ಪೋಸ್ಟರ್ ಲಾಂಚಲ್ಲಿ ಇದು ನಿಮಗೆ ಒಂದು ನ್ಯೂಸ್ ಕೊಡ್ತಾ ಇರೋದು ಗುಡ್ ನ್ಯೂಸು, I am pregnant ಅಂತಂದರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ. ಸಿನಿಮಾದ ಹಂತ ಹಂತಗಳಲ್ಲಿ ಮುಂದೆ ನನ್ನ ಸೀಮಂತನೂ ಆಗುತ್ತೆ, ಡೆಲಿವರಿನೂ ಆಗುತ್ತೆ ಸ್ಕ್ರೀನ್ ಮೇಲೆ. ಶಿವರಾತ್ರಿ ಪ್ರಯುಕ್ತ ಇದು ಸಿನಿಮಾ ಬರ್ತಾ ಇದೀವಿ ಇದು ಮುಂದೆ. ಆ್ಯಂಡ್ ಅಂದರೆ ಮಾತಾಡಬೇಕು ಅಂದರೆ ಸಿನಿಮಾದ ಬಗ್ಗೆ ಮೇಜರ್ಲಿ ಮಾತಾಡಬೇಕು ಅಂತಂದರೆ, ಹಾಂ, ಆ್ಯಕ್ಚುಲಿ ಈ ಕಾನ್ಸೆಪ್ಟು ಹೊಳೆದಿದ್ದು, I can go back to Mahabharata.
ಈ ಕಾನ್ಸೆಪ್ಟ್ ನಿಮ್ಗೆ ಹೊಡೆದಿದ್ದು ಹೇಗೆ ಅಂತ ಹೇಳಿ ಫಸ್ಟ್.
Actually Mahabharata ಅಂದ ತಕ್ಷಣ ನಮ್ಗೆಲ್ಲರಿಗೂ ಜ್ಞಾಪಕ ಬರೋದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ಅಂತ ಒಂದು ಕ್ಯಾರೆಕ್ಟರು. ಅರ್ಜುನ ಎಷ್ಟೇ ಪರಾಕ್ರಮಿ ಆಗಿರಲಿ, ಎಷ್ಟೇ ಯಾವುದೇ ರೀತಿ ಅವನು ದೊಡ್ಡ ಗ್ರೇಟ್ ವಾರಿಯರ್ ಆಗಿದ್ರು, ಅವ್ರು ಒಂದು ವರ್ಷ ಕಾಲ ಅವರು ಹೆಣ್ಣಾಗಿ ಬೃಹನ್ನಳೆ ಒಂದಾಗಿ ಅವರು ಮಾಡಿದ್ರು. ಸೊ ಈ ಥರ ನಮ್ಮ ಹಿಸ್ಟ್ರಿಗಳಲ್ಲಿ ಅನ್ಟೋಲ್ಡ್ ಸ್ಟೋರೀಸ್ ಎಷ್ಟೊಂದು ಸುಮಾರಿದೆ. ಸೊ ನನ್ಗೆ ಇದೆಲ್ಲ ಇನ್ಸ್ಪೈರ್ ಆಗಿದ್ದು, ಈ ಥರ ಬರಿಬೇಕಾಗಿರೋದು ಮೇಜರ್ ಬಂದಿದ್ದು ನಮ್ಮಲ್ಲಿ ಆಲ್ರೆಡಿ ಈ ಥರ ಪಾತ್ರಗಳು ಸುಮಾರು ಮಾಡಿದ್ದಾರೆ. ಸೊ ಇದನ್ನ ನಾವೊಂದು ಈಗಿನ ನ್ಯೂ ಜೆನ್ ಪ್ಲಸ್ ಈಗಿನ ಒಂದು ಆಡಿಯನ್ಸ್ಗೆ ನಾವು ತಲುಪಿಸ್ಬೇಕಂತ ಅಂದಾಗ ಈ ಥರ ವಿಭಿನ್ನ ಪ್ರಯತ್ನಗಳು ಮಾಡಬೇಕು ಅಂದಾಗಲೇ ಈ ರೈಟಿಂಗ್ ಶುರು ಆಗಿರೋದು ಬೇಸಿಕಲಿ ಫಸ್ಟು. ಮುಂದೆ ಹೇಳಬೇಕು ಅಂದ್ರೆ, ಈ ಸ್ಟೋರಿ ಮಾಡ್ತಾ ಇರ್ಬೇಕಂದ್ರೆ ಸಾಕಷ್ಟು ರಿಸರ್ಚ್ ಆಗಿದೆ ಇದು ಸಿನಿಮಾ ಮಾಡ್ಬೇಕಂದ್ರೆ. ಅಂದ್ರೆ ಈ ಥರ ರಿಯಲ್ ಆಗಿ ಆಗತ್ತಾ ಪ್ರೆಗ್ನೆಂಟು, ಆಗಲ್ವಾ ಪ್ರೆಗ್ನೆಂಟು, ಹೇಗೆ ಇದನ್ನ ಹೇಗೆ ಜನಕ್ಕೆ ತಲುಪಿಸೋದು ಅಂತ. ಸೊ ಆವಾಗ ಇದೊಂದು ಸೀರಿಯಸ್ ಮ್ಯಾಟರ್ ಆಗಿ ತುಂಬಾ ಡಾಕ್ಯುಮೆಂಟ್ರಿ ಸ್ಟೈಲಲ್ಲೂ ಈ ವಿಷಯ ಹೇಳ್ಬೋದಿತ್ತು. ಬಟ್ ಎಂಟರ್ಟೈನ್ಮೆಂಟ್ ಮೀಡಿಯಲ್ಲಿ ಇರೋದ್ರಿಂದ ನಾವು ಸಿನಿಮಾ ಅಂತ ಇದನ್ನ ಒಂದು ಕಂಪ್ಲೀಟ್ ಆಗಿ ಒಂದು ಕಾಮಿಡಿ ರಾಮ್ ಕಾಮ್ ಜಾನರ್ ಅಲ್ಲಿ ಈ ಸಿನಿಮಾ ಮಾಡಿದ್ವಿ. ಮಾಡಿಬಿಟ್ಟು ಜನಕ್ಕೆ ಸಾಕಷ್ಟು ಅಂದ್ರೆ ಈ ಸಿನಿಮಾ ಮುಖಾಂತರ ಇದು ಹೇಗಾಗತ್ತೆ ಅನ್ನೋದೇ ಒಂದು ಕುತೂಹಲ ಇದೆ ಫಸ್ಟ್. ಇದ್ರ ಜೊತೆಗೆ ಸಾಕಷ್ಟು ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ರಿಲೇಶನ್ಶಿಪ್ಸ್ ಬಗ್ಗೆ ಮಾತಾಡಿದೀವಿ ನಾವು. ಪ್ಲಸ್ ಹಾಗೇನೆ ಒಂದು ಮೆಸೇಜ್ ಕೂಡ ಇದೆ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದು. ಈಗ ಹೇಳ್ಬಿಟ್ರೆ ವೆರಿ ಅರ್ಲಿ ಆಗ್ಬಿಡುತ್ತೆ. ಈಗ ಮೋಷನ್ ಪೋಸ್ಟರ್ ಲಾಂಚ್ ಮಾಡೋ ಉದ್ದೇಶ, ನಾವೀಗ ಸಿನಿಮಾಕ್ಕೆ ಬರ್ತಾ ಇದೀವಿ ಅಂತ ಒಂದು ಕಾನ್ಫಿಡೆಂಟ್ ಅಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಈಗ. ಅಂದ್ರೆ ನಾವು ಫೆಬ್ರವರಿ ತಿಂಗಳಲ್ಲಿ ಮಹಾಶಿವರಾತ್ರಿ ಟೈಮಲ್ಲಿ ಈ ಸಿನಿಮಾ ಬಿಡುಗಡೆ ಆಗಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಳ್ತಾ ಇದೀವಿ ಆಸ್ ಅ ತಂಡದಿಂದ ನಾವು.
ರಘು ಸರ್, 2023ಯಲ್ಲೇ ಮಿಸ್ಟರ್ ಪ್ರೆಗ್ನೆಂಟ್ ಅಂತ ಒಂದು ತೆಲುಗು ಮೂವಿ ಬಂದಿತ್ತು.
ಹೌದು.
ಅದರಲ್ಲಿ ಏನಂದ್ರೆ ಹೆಣ್ಣು ಮಗಳಿಗೆ ಏನು ಸಮಸ್ಯೆ ಆಗುತ್ತೆ, ಅದು ಗಂಡು ಕೂಡ ಅನುಭವಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಬಂದಿರುವಂಥದ್ದು. ಅದೇ ತರ ಈ ಕನ್ನಡ ಸಿನಿಮಾನ ಹೇಗೆ?
ಅದು ಒಂದು ಏನು ಪ್ರಯತ್ನ ನಡೆದಿದೆ ಮುಂಚೆನೆ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ಈ ಕಾನ್ಸೆಪ್ಟ್ ಹೇಗಾಗತ್ತೆ ಅಂತಂದ್ರೆ, ಈಗ ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಈಗ ನಾವು ಈ ಥರ ಸಿನಿಮಾಸ್ ನೋಡಿರ್ತೀವಿ ಮುಂಚೆನೆ, ಈ ಥರ ಹಿಂಗಾಗಿದೆ ಅಂದ್ಬಿಟ್ಟು. ಸೊ ನಾನು ಆಗ್ಲೇ ಹೇಳ್ದಂಗೆ ಅದು ಇನ್ಸ್ಪಿರೇಷನ್ ಬಂದ್ಬಿಟ್ಟು ಮಹಾಭಾರತದಿಂದ ಬರುತ್ತೆ. ಬಟ್ ಅಗೇನ್ ಇವಾಗ ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಂದ್ರೆ ವೆರಿ ವೆರಿ ಗುಡ್ ಕ್ವೆಶನ್ ಇದು. ಹೌದು, ಇದರಲ್ಲೂ ಕೂಡ ಒಂದು ವಿಭಿನ್ನ ಪ್ರಯತ್ನ ಇದು. ಆ ಸ್ಟೋರಿ ಲೈನ್ಗೂ ಈ ಸ್ಟೋರಿ ಲೈನ್ಗೂ ಸಂಬಂಧನೇ ಇಲ್ಲ ಇದು. ಇದು ಟೋಟ್ಲಿ ಡಿಫ್ರೆಂಟ್ ಸ್ಟೋರಿ ಲೈನ್ ಇದು. ಸ್ಟೋರಿ ಲೈನ್ ಬಗ್ಗೆ ಒಂದು ಲೈನ್ ಹೇಳಬೇಕು ಅಂತಂದ್ರೆ, ಇದು ಅರ್ಜುನ್ ಅಂತ ಕ್ಯಾರೆಕ್ಟರ್ ಇದು. ಸೊ that Arjun ಅಂತ ನನ್ನ ಮಹಾಭಾರತದಿಂದ ಇನ್ಸ್ಪೈರ್ ಆಗಿರೋ ಕ್ಯಾರೆಕ್ಟರ್ ಇದು. ಅರ್ಜುನ್ ಅಂತ ಒಂದು ಕ್ಯಾರೆಕ್ಟರು. ಈ ಅರ್ಜುನ್ ಅಂತ ಕ್ಯಾರೆಕ್ಟರು ಒಂದು ಪ್ರೆಗ್ನೆಂಟ್ ಆಗಿ ಹೇಗೆ ಡೆಲಿವರಿ ಮಾಡ್ಬಿಡ್ತಾನೆ ಅನ್ನೋದೇ ಒಂದು ಇಡೀ ಸಿನಿಮಾದ ಒಂದು ಕುತೂಹಲ ಇದು. Actually opening of the cinema ಅಂದ್ರೆ ಒಂದು 5 ನಿಮಿಷಕ್ಕೆ ಹುಕ್ಕಾಕ್ಬಿಡ್ತೀರಾ ನೀವು. ಎಂಟರ್ಟೈನ್ಮೆಂಟ್ ಗ್ಯಾರಂಟೆಡ್ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಅಂದ್ರೆ ನೀವು 5 ನಿಮಿಷಕ್ಕೆ ನಿಮ್ಗೆ ಗೊತ್ತಾಗುತ್ತೆ ಇವನು ಪ್ರೆಗ್ನೆಂಟ್ ಹೇಗಾದ ಅನ್ನೋದು. ಈ ಒಂದು ಗೊಂದಲದಿಂದನೇ ಸ್ಟೋರಿ ಲೈನ್ ಪಾಸ್ ಆಗುತ್ತೆ. ಇದು ಪಾಸ್ ಆಗ್ಬೇಕಂದ್ರೆ ಸಾಕಷ್ಟು ಪಾತ್ರಗಳು, ಇಂಪಾರ್ಟೆಂಟ್ ಪಾತ್ರಗಳು ಬಂದು ಬಂದು ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ. ಅದು ಬಂದಾಗ ಪ್ರತಿಯೊಂದು ಸತಿನೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾನೆ, ಸಮಸ್ಯೆದಿಂದ ಆಚೆ ಬರ್ತಾನೆ, ಹೇಗೆ ಇದು ಎಂಡ್ ಆಗುತ್ತೆ ಅನ್ನೋದನ್ನೇ ಸಿನಿಮಾದ ಒಂದು ಬೇಸಿಕ್ ಒಂದು ಲೈನ್ ಇದು. ಆದ್ರೆ ಇದು ನಾನ್ ಲೀನಿಯರ್ ಕಾನ್ಸೆಪ್ಟ್ ಇರೋದ್ರಿಂದ ನಾನು ಅದ್ರ ಬಗ್ಗೆ ತುಂಬಾನೇ ಮಾತಾಡೋಕ್ಕೂ ಆಗೋದಿಲ್ಲ. ಹಂತ ಹಂತವಾಗಿ ನಮ್ಮ ಪ್ರಮೋಷನ್ಸ್ ಅಲ್ಲಿ ನನ್ನ ಪಾತ್ರಗಳ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ.
ಸರ್, ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ ಹೆಂಗೆ ಅಂತ ಕೇಳ್ಬೋದು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್?
ಆಕ್ಚುಲಿ ಈ ಸಿನಿಮಾ ಕತೆ ಬರಿಬೇಕಾದ್ರಿಂದನೇ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಶೂಟಿಂಗ್ ಅಲ್ಲಿ ಆಕ್ಚುಲಿ ಗೊತ್ತಾಯ್ತು, ಫಸ್ಟ್ ಟೈಮ್ ಮೇಕರ್ ಆಗಿರೋದ್ರಿಂದ ಇದು ಲೇಬರ್ ಪೇನ್ ಅಷ್ಟೇ, ಇದು ಒಂದು <laughs> ಕಷ್ಟ ಇರುತ್ತೆ ಅಂತ. ಸೊ ಆಸ್ ಅ ಗಂಡ್ಸ್ ಆಗಿ ನಮ್ಗೆ ನಾರ್ಮಲಿ ಯಾರಿಗೂ ಇದು ಏನು ಅನುಭವನೇ ಮಾಡಿರಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಅನುಭವಿಸಿದ್ದು ನನ್ನ ಸಿನಿಮಾ ಮೇಕಿಂಗ್ ಅಲ್ಲಿ ನಾನು ನನ್ನ ಆ ಲೇಬರ್ ಪೇನ್ ಇಟ್ಕೊಂಡು ನಾನೀಗ ಸಿನಿಮಾನ ಡೆಲಿವರ್ ಮಾಡಕ್ ಹೋಗ್ತಾ ಇದೀನಿ ನಾನು. So that is one thing which I can promise you that ಏನೋ ನಾನು ಅನುಭವಿಸಿದ್ದೀನಿ ಆ ಪೇನ್ ಸಿನಿಮಾ ಮೇಕಿಂಗ್ ಅಲ್ಲಿ.
ಎಲ್ಲ ಎಲ್ಲರೂ ಲೇಡೀಸು ಇದು ಡ್ರೆಸ್ ಎಲ್ಲ ಹಾಕ್ತಾರೆ. ಅದಲ್ಲದೆ ಇದು ನೀವು ಮಾಡಿದ್ದೀರಲ್ಲ, ಲೇಡಿ ಡ್ರೆಸ್ ಎಲ್ಲ ಹಾಕ್ತಾರಲ್ಲ ಒಬ್ಬರು, ಕೆಲವರೆಲ್ಲ.
ಅರ್ಥ ಆಗಿಲ್ಲ ಸರ್. ಲೇಡಿ ಡ್ರೆಸ್, ಹಾ.
ಡ್ರೆಸ್, ಜೆಂಟ್ಸು ಲೇಡಿ ಡ್ರೆಸ್ ಎಲ್ಲ ಹಾಕ್ತಾರೆ. ಇದು
ಅದು ಮೋಷನ್ ಪೋಸ್ಟರ್ ಅಲ್ಲಿ ನೋಡಿದಾಗಲೇ ನೀವು ಗೊತ್ತಾಗತ್ತೆ, ಗಡ್ಡ ಮೀಸೆ ಇದೆ. ಸೊ ಅದ್ರ ಜೊತೆ ಲೇಡಿ ಡ್ರೆಸ್ ಹಾಕ್ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಔಟ್ ಹೊಡಿಯುತ್ತೇನೋ ಅಂತ. ಈ ಪೋಸ್ಟರ್ ಬಗ್ಗೆ ಮಾತಾಡಿ ತುಂಬಾನೇ ಚೆನ್ನಾಗಿದೆ ನಿಮ್ಮ ಪ್ರಶ್ನೆ. ಅಂದ್ರೆ ಈ ಪೋಸ್ಟರ್ ಡಿಸೈನ್ ಮಾಡ್ಬೇಕಂದ್ರೆ ಕಾನಿ ಸ್ಟುಡಿಯೋಸ್ ಅವ್ರ ಜೊತೆಗೆ ನಾವು ಇದು ಪ್ಲಾನ್ ಮಾಡಿದ್ವಿ ಡಿಸೈನ್ ಮಾಡಕ್ಕೆ ಅಂತ. ಆಗ ಈ ಸಿನಿಮಾದ್ದು ಒಂದು ಮೇನ್ ಥೀಮು ಮೇಲ್ ಪ್ರೆಗ್ನೆಂಟ್ ಅಂತ ಅಂದಾಗ ಇದನ್ನ ಯಾವ ರೀತಿ ನಾವು ತಗೊಂಬಂದು ಸ್ಟೇಜ್ ಮೇಲೆ, ಅಂದ್ರೆ ಒಂದು ಪ್ರೇಕ್ಷಕರಿಗೆ ಯಾವ ತರ ನಾವು ಕೊಡಬೇಕು ಅಂತ ಯೋಚನೆ ಮಾಡಿದಾಗಲೇ ಈ ಡಿಸೈನ್ ಮಾಡ್ಕೊಂಡು ಹೋಯ್ತು. ಈ ತರ ನೀವು ಅನ್ಕೊಂಡಿದ್ದು ಎಲ್ಲದೂ ಮನ್ಸಲ್ಲಿ ಬಂದು ಹೋಗಿರುತ್ತೆ ನಮಗೂ. ಅಂದ್ರೆ ಸೀರೆ ಉಟ್ಕೊಂಡ್ ಬರೋದಾ, ಒಂದು ಲೇಡಿ ಗೌನ್ ಹಾಕೊಂಡ್ ಬರೋದಾ, ಅಥವಾ ಪ್ರೆಗ್ನೆಂಟ್ ಲೇಡಿ ಹಾಕೊಂಡ್ ಬರೋದಾ ಅಂದ್ಬಿಟ್ಟು ಕಾನ್ಸೆಪ್ಟ್ ಇರುತ್ತೆ. ಈಗ ಮೇಲ್ ಪ್ರೆಗ್ನೆಂಟ್ ಆಗಿರೋದಕ್ಕೆ ಈ ತರ ಒಂದು ಗೆಟಪ್ ಅಲ್ಲಿ ಬಂದಿರೋದು. ಅಂಡ್ ಈ ಮೋಷನ್ ಪೋಸ್ಟರ್ ಡಿಸೈನ್ ಮಾಡಿರೋದು ಮನೋಜ್ ಅಂತ. ಪೋಸ್ಟರ್ ಡಿಸೈನ್ ಎಲ್ಲ ಮಾಡಿರೋದು ಕಾನಿ ಸ್ಟುಡಿಯೋಸ್ ಅಲ್ಲಿ ಮಾಡಿದ್ವಿ. ಫೋಟೋ ಶೂಟ್ ಕೂಡ ಅಲ್ಲೇನೆ ಪ್ಲಾನ್ ಮಾಡ್ಕೊಂಡು ಒಂದು ವಿಭಿನ್ನವಾಗಿ ಬರೋಣ ಅಂತಾನೆ ಫಸ್ಟ್ ಎಫರ್ಟನ್ನೇ ಒಂದು I catching ಆಗಿರ್ಲಿ ಅಂತ ಮಾಡ್ತಾ ಇರೋದು.
ನಿಮ್ಮ ಹಿನ್ನೆಲೆ ಯಾವ ಈ ಹಿನ್ನೆಲೆ ಏನೇನು ಮಾಡಿದ್ವಿ?
ಈ ಹಿನ್ನೆಲೆ ಅಂದರೆ ನಂದು ಆ್ಯಕ್ಚುಲಿ ನಾನು ಬೇಸಿಕಲಿ I'm software engineer. ನಾನು MNC ಇಲ್ಲಿದ್ದೆ. ನಾನು ಬಿಟ್ಟು ನಾನು ರೈಟಿಂಗಲ್ಲಿದ್ದೆ. ಸುಮಾರು ಸಿನಿಮಾಗಳಿಗೆ, ಸುಮಾರು ನನ್ನ ಇಂಡಸ್ಟ್ರಿ ಮಿತ್ರಗಳಿಗೆಲ್ಲ ನಾನು ರೈಟಿಂಗಲ್ಲಿ ಹೆಲ್ಪ್ ಮಾಡ್ತಾ ಇದ್ದೆ, ಬರೀತಾ ಇದ್ದೆ ಎಲ್ಲ. ಅದು ನನ್ನ ಜರ್ನಿ ಆ ಥರನೇ ಶುರುವಾಗಿದ್ದು. ಹಾಗೆ ಥಿಯೇಟರ್ ಬ್ಯಾಕ್ಗ್ರೌಂಡ್ ಸೇರಿಕೊಂಡೆ ನಾನು, ಸಿನಿಮಾ ಪ್ಯಾಷನ್ ಅಂತ ಇಟ್ಕೊಂಡು. ಅದನ್ನು ಮಾಡಿಕೊಂಡು IT ಬಿಟ್ಟು ಈಗ ಫುಲ್ ಟೈಮ್ ನಾನು ಸಿನಿಮಾ ಮೇಕರಾಗಿ ಬಂದೆ ನಾನು. ಆ್ಯಂಡ್ ಅದಕ್ಕೆ ನನಗೆ ಈ ಒಂದು ಐಡಿಯಾ ಬಂದ್ಬಿಡುತ್ತೆ ಎಲ್ಲರಿಗೂ, ಆಯ್ತು ಸಿನಿಮಾ ಮಾಡೋಣ ಅಂತ. ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಾಗ ಪ್ರತಿಯೊಂದು ಹೆಜ್ಜೆಲ್ಲೂ ನನಗೆ ಸಪೋರ್ಟ್ ಆಗಿದ್ದು ಹರೀಶ್ ಗೌಡ್ರು. ಇವ್ರ ಹತ್ರ ನಾನು ಡಿಸ್ಕಷನ್ ಮಾಡಿದಾಗೆಲ್ಲ ಅದನ್ನು ಅವ್ರು ನಾನು ಎಷ್ಟು ಎಕ್ಸೈಟ್ ಆಗ್ತೀನೋ ಒಂದು ಕಾನ್ಸೆಪ್ಟ್ ಹೇಳಿದಾಗ ಅವರು ಅಷ್ಟೇ ಎಕ್ಸೈಟ್ ಆಗಿ, ಇಲ್ಲ ಈ ಥರ ಮಾಡೋಣ ಪ್ರಯತ್ನ ಅಂತ ಹೇಳ್ತಾರೆ. ಅಪ್ಪಟ ಕನ್ನಡ ಸಿನಿಮಾ ಅಭಿಮಾನಿ ಹರೀಶ್ ಗೌಡ್ರು. ಸೊ ಇವ್ರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೇನೆ ನಾನು ಇದು ಮೊದಲನೇ ಪ್ರಯತ್ನ ಇದು ಬರ್ತಾ ಇರೋದು. ಸೊ ತುಂಬಾನೇ ಖುಷಿ ಆಗುತ್ತೆ ನನಗೆ ಈ ಥರ ಒಬ್ರು ಪ್ರೊಡ್ಯೂಸರ್ಸ್ ಈ ಥರ ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ರಿಲೀಸ್ವರೆಗೂ ರೆಡಿ ಕೊಡ್ತೀನಿ ಅಂತ ಹೇಳಿದಾಗ ನಮ್ಗೆ ಇನ್ನೂ ಒಂಥರ ಖುಷಿಯಾಗಿ ಒಂಥರ ಕಾನ್ಫಿಡೆಂಟ್ ಆಗಿ ಮುಂದೆ ಬರ್ತಾ ಇರ್ತೀವಿ.
ಡೈಲಾಗ್ಸ್ ಎಲ್ಲ ನೀವೇ ಬರ್ದಿದ್ದ ಪೂರ್ತಿ? ಡೈಲಾಗ್ಸ್ ಎಲ್ಲ ನೀವೇ ಪೂರ್ತಿ ಮಾಡಿದ್ದು? ಡೈಲಾಗ್ಸ್ ಎಲ್ಲ ನಿಮ್ಮದೇನಾ?
ಹಾ, ಈ ಸಿನಿಮಾದಲ್ಲಿ ಡೈಲಾಗ್ಸ್ ಬಂದ್ಬಿಟ್ಟು, ಸಿನಿಮಾದ ಇದು ಹೇಳ್ಕೊಂಡು ಹೋಗ್ಬಿಡ್ತೀನಿ. ಡೈಲಾಗ್ಸ್ ಬರ್ದಿರೋದು, ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ನಾನು, ಮತ್ತೆ ಡೈರೆಕ್ಷನ್ ಜೊತೆಗೆ ಕೈ ಜೋಡಿಸಿದ್ದು ಸುಧೀಂದ್ರ ಅಂತ ಒಬ್ರು ಇದ್ರು ಜೊತೆಗೆ ಸೆಟ್ ಅಲ್ಲಿ. ಹಾಗೇನೆ ಈ ಸಿನಿಮಾದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಡೈಲಾಗ್ ರೈಟರ್ ಪ್ರಕಾಶ್ ಅಂತ ಬರ್ದಿದ್ದಾರೆ ಅವರು. ಅವ್ರದ್ದು ಹೊಸ ಪ್ರಯತ್ನ ಇದು. ಯಾಕಂದ್ರೆ ಈ ತರ ಜಾನರ್ ಆಕ್ಚುಲಿ ಇದು ಈ ತರ ಕಾನ್ಸೆಪ್ಟ್ಸ್ ನಾವು ಮಾಡಿರೋದನ್ನೇ ಒಂದು ಅರ್ಬನ್ ಕ್ಲಾಸ್ ಮಲ್ಟಿಪ್ಲೆಕ್ಸ್ ಅನ್ಕೊಂಡು ಬರ್ಕೊಂಡು ಹೋದ್ವಿ ನಾವು. ಬರೀತಾ ಇರ್ಬೇಕಾದ್ರೆ ತೀರಾ ಒಂದೇ ವರ್ಗದ ಆಡಿಯನ್ಸ್ಗೆ ನಾವು ಇದು ರೀಚ್ ಆಗ್ಬಿಟ್ರೆ ಕಷ್ಟ ಅಂತ ನಮ್ಮ ಡೈಲಾಗ್ಸ್, ನಮ್ಮ ಇದ್ರ ಮೂಲಕ ನಾವು ಕಂಪ್ಲೀಟ್ ಕನ್ನಡ ಎಲ್ಲಾ ತರದ ಆಡಿಯನ್ಸ್ನು, ಫ್ಯಾಮಿಲಿ ಆಡಿಯನ್ಸ್ನು ಬಂದು ಥಿಯೇಟರ್ ಬಂದು ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗೋ ಥರ ನಾವು ಚೇಂಜ್ ಮಾಡಿ ಬರ್ದ್ವಿ. ಕೊನೆಯಲ್ಲಿ ಶೂಟಿಂಗ್ ಆಗೋ ಟೈಮಲ್ಲಿ ಇದು ಅದ್ಭುತವಾಗಿ ಮೂಡ್ ಬಂತಿದ್ದು.
ಕೆಲವು ಸಂಭಾಷಣೆಗಳು ಬರಿಬೇಕಾದ್ರೆ ಆಭಾಸ ಆಗಬಾರ್ದು.
ಇಲ್ಲ, ಇದು ಯಾವುದೇ ರೀತಿ ಈಗ ಸಣ್ಣ ಮಕ್ಕಳು ಕೂಡ ಈ ಸಿನಿಮಾ ನೋಡ್ತಾ ಇರ್ಬೇಕಂದ್ರೂ ಕೂಡ ಇದು ಯಾವುದೇ ರೀತಿ ಆ ಥರದ್ದು ವಲ್ಗ್ಯಾರಿಟಿ ಆ ಥರದ್ದೆಲ್ಲ ಏನೂ ಇಲ್ಲ ಸಿನಿಮಾದಲ್ಲಿ. ನಾವು ಟ್ರೈ ಮಾಡ್ತಾ ಇರೋದು ಯು ಸರ್ಟಿಫಿಕೇಟ್ಗೆನೆ. ಈಗ ಇನ್ನೇನು ಸೆನ್ಸರ್ ಕಾಪಿ ಬರಬೇಕು. ಸೊ ಬಂದಾಗ ಒಂದು ಅಶೂರೆನ್ಸ್ ಕೊಡ್ತೀನಿ, ಇಡೀ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂತು ನೋಡಿ ಎಂಜಾಯ್ ಮಾಡಿ ಹೋಗೋ ಥರ ಕಾನ್ಸೆಪ್ಟ್ ಇದೆ ಇದು. ವಿತ್ ಲಾಟ್ ಆಫ್ ಎಮೋಷನ್ಸ್ ಕೂಡ ಇದೆ ಇದರಲ್ಲಿ.
ಸಾಂಗ್ಗಳು ಎಷ್ಟಿದೆ?
ಹಾ, ಈಗ ಸಾಂಗ್ಗಳ ಬಗ್ಗೆ ಮಾತಾಡ್ತಾ ಇರ್ಬೇಕು ಅಂದ್ರೆ ಇದನ್ನ ಪ್ರಮೋದ್ ಪ್ಲೀಸ್ ಬನ್ನಿ. ಪ್ರಮೋದ್ ಮರವಂತೆ ಅವ್ರು ಬಂದಿದ್ದಾರೆ. ಸಾಂಗ್ಸ್ ಅಂತ ಎಂತ ಟೈಮಲ್ಲಿ ಕೇಳಿದ್ದೀರಿ. ಪ್ಲೀಸ್ ಬನ್ನಿ ಪ್ರಮೋದ್, ಪ್ಲೀಸ್ ಬನ್ನಿ.
ಚೇರ್ ಹಾಕು. Chair chair.
ಎಲ್ಲ ಇದು.
AC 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 on ಮಾಡೋಣ.
ಇಲ್ಲ, ಹಾಂ, ಚೂರು ಟಚ್.
ಫುಲ್
ಇದು ಆನ್ ಆಗಿಲ್ಲ.
ಆನ್ ಆಗಿಲ್ಲ ಯಾವುದು.
Delivery page.
ಅಲ್ಲ, ಡೆಲಿವರಿ
ಹಾ, ಯಾವಾಗಲೂ ಅದೇ. ಆಕ್ಚುಲಿ ಇದು ಇನ್ನೊಂದು ಸಣ್ಣ ಒಂದು ವಿಷಯನೂ ಹೇಳ್ಬಿಡ್ತೀನಿ. ಆಕ್ಚುಲಿ ಈಗ ನಾವು ಯಾವಾಗಲೂ ಆಕ್ಚುಲಿ ಸಿನಿಮಾ ಮಾಡಬೇಕು ಅಂತ ಬಂದಾಗ, ಒಂದು ಹೀರೋ ಆಗ್ಬೇಕು ಅಂತ ಸ್ಪೆಷಲಿ ಬಂದಾಗ, ಅದು ಫಿಟ್ನೆಸ್ ಅಲ್ಲಿ ನಾನು ಇರೋದ್ರಿಂದ ಎಲ್ಲರೂ ಒಂದು ಸಿಕ್ಸ್ ಪ್ಯಾಕ್ಸ್ ಇಟ್ಕೊಂಡು, ಪಕ್ಕದಲ್ಲಿ ಒಂದು ಹುಡುಗಿ ಇಟ್ಕೊಂಡು, ಗನ್ ಇಟ್ಕೊಂಡು ಈ ತರ ಬರಬೇಕು ಅಂತಾನೆ ಎಲ್ಲರೂ ಒಂದು ಮನಸ್ಸಲ್ಲಿ ಒಂದು ಆಸೆ ಇರುತ್ತೆ. ನಾರ್ಮಲ್ ಒಂದು ಹೀರೋ ಆಗಬೇಕು, ಒಂದು ಮಾಸ್ ಸಿನಿಮಾ ಮಾಡಬೇಕು ಅಂತ. ಸೊ ಫಸ್ಟ್ ಟೈಮ್ ಆಕ್ಚುಲಿ ನನಗೆ ಈ ಇನ್ಸ್ಪಿರೇಷನ್ ಸುಮಾರು ಜನ ನನಗೆ ನನ್ನ ಹಳೆ ಸಿನಿಮಾಗಳು ನೋಡ್ಕೊಂಡು ಬಂದಾಗ ನಮ್ಮ ಅಪ್ಪ ಅಮ್ಮಂದಿರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಿನಿಮಾದಲ್ಲಿ ಅವ್ರ ಹೆಣ್ಣಾಗಿ ಬಂದು ಪಾತ್ರ ಮಾಡ್ಕೊಂಡು ಹೋಗಿದ್ದಾರೆ, ಅದೇ ಬೃಹನ್ನಳೆದಲ್ಲಿ ಅದನ್ನು. ಸೊ ಈಗಿನ ಆಡಿಯನ್ಸ್ಗೆ ನಾವೀಗ ಕೇಟರ್ ಮಾಡಬೇಕು ಅಂತ ಅಂದಾಗ ನಾವು ಪಾತ್ರಗಳು ಕೇಳ್ತಾ ಇದ್ದಾರೆ, ಎಲ್ಲರೂ ಬೇರೆ ಬೇರೆ ತರ ನೋಡ್ಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಈಗ ಮೇಡಮ್ ಅವಾಗಲೇ ಕೇಳಿದಂಗೆ ಇದು ಆಲ್ರೆಡಿ ಬಂದಿದ್ಯಾ ಬಂದಿಲ್ವಾ, ಈ ಕುತೂಹಲನೇ ನಮಗೆ ಈ ತರ ಒಂದು ಪೋಸ್ಟರ್ ಆಗಲಿ ಈ ತರ ಒಂದು ಪಾತ್ರ ಮಾಡೋಕ್ಕೆ ನಮಗೆ ಸ್ಫೂರ್ತಿ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ಯಾರೇ ಕೇಳಿದ್ರು ನೀನಾ ಹಿಂಗ್ ಬರ್ತಾ ಇದೆಯಾ ಓಕೆನಾ ಅಂದ್ಬಿಟ್ಟು ಕೊನೆಗೆ ಇವ್ರ ಹತ್ರ ಬಂದ್ಬಿಟ್ಟು ಮಾತಾಡಿದಾಗ್ಲೂ ಸರ್ ಹಿಂಗೆ ಪ್ರೆಗ್ನೆಂಟ್ ಆಗಿ ಬರ್ತಾ ಇದೀನಿ ಅಂತ ತಕ್ಷಣ ನಾನು ಹೀರೋ ಪ್ರೆಗ್ನೆಂಟ್ ಆಗಿ ಬರ್ಬೇಕಾ, ಈ ತರದೆಲ್ಲ ಕಲ್ಪನೆ ಬಂದು ಹೋಗಿರುತ್ತೆ. ಬಟ್ ಹಾಗೆ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ 4 ಸಾಂಗ್ ಇದೆ ಬೇಸಿಕಲಿ. ಅದರಲ್ಲಿ ಪ್ರಮೋದ್ ಮರವಂತೆ ಸರ್ ಅವರು 2 ಸಾಂಗ್ ಬರ್ದ್ಕೊಟ್ಟಿದ್ದಾರೆ, ಅದ್ಭುತವಾಗಿದೆ. ಒಂದು ಪ್ಯೂರ್ ಡ್ಯೂಯಟ್ ಸಾಂಗ್ ಇದೆ, ಇನ್ನೊಂದು ಒಂದು ಮಗುದು ಮತ್ತೆ ಒಂದು ಅಪ್ಪಂದು ಒಂದು ರಿಲೇಶನ್ಶಿಪ್ ಸಾಂಗ್ ಇದೆ. ಅದು I am sure ಅದೊಂದು ತುಂಬಾ ಚೆನ್ನಾಗಿ ಹಿಟ್ ಆಗುತ್ತೆ. ಆಫ್ ಕೋರ್ಸ್ ಸಾಂಗ್ ರಿಲೀಸಸ್ ಎಲ್ಲಾನು ಮುಂದಿನ ದಿನಗಳಲ್ಲಿ ನಾವು ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಈಗ ಇದಕ್ಕೆ ಮ್ಯೂಸಿಕ್ ಮಾಡಿರೋದು ಅಶ್ವಿನ್ ಹೇಮಂತ್ ಅಂತ, ಅವರು ತಮಿಳ್ ಇಂಡಸ್ಟ್ರಿಲಿ ಇರೋದವರು, ಅವರು ಮಾಡಿದ್ದಾರೆ. ಕಾರಣಾಂತರಗಳಿಂದ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಅಂಡ್ ಈ ಸಿನಿಮಾಕ್ಕೆ ಎಡಿಟರ್ ಆಗಿ ಪ್ಲೀಸ್ ಪ್ಲೀಸ್ ಬನ್ನಿ, ನವೀನ್ ತೇಜ್ ಅಂತ ಮಾಡಿದ್ದಾರೆ, ಮತ್ತೆ ರಘುನಾಥ್ ಅಂತ. ಹೀರೋಯಿನ್ ಆಕ್ಚುಲಿ ಇವತ್ತು ಮಿಸ್ಸಿಂಗ್ ಇದ್ದಾರೆ, because ಅವರು ಚೆನ್ನೈ ಶೂಟಿಂಗ್ ಅಲ್ಲಿ ಅವರಿದ್ದಾರೆ. ಕಾವ್ಯ ಶೆಟ್ಟಿ ಇದಕ್ಕೆ ಇಷ್ಟ ಕಾಮ್ಯ ಮಾಡಿದಾರಲ್ಲ, ಅದೇ ಕಾವ್ಯ ಶೆಟ್ಟಿ ಅವರು ಈ ಸಿನಿಮಾಕ್ಕೆ ಹೀರೋಯಿನ್ ಆಗಿ ಮಾಡಿದ್ದಾರೆ. ಸಿನಿಮಾ ಶೂಟಿಂಗು ನಾವೊಂದು ಮುಕ್ಕಾಲ್ ಹಂತ ಗೋವಾದಲ್ಲಿ ಮಾಡಿದ್ವಿ, ಸ್ವಲ್ಪ ಬೆಂಗಳೂರಲ್ಲೂ ಶೂಟ್ ಆಗಿದೆ ಇದು. ಸೊ ನಿಮಗೆ ಗ್ಲಾಮರ್ ಜೊತೆಗೆ ಬ್ಯೂಟಿಫುಲ್ ಸೀನಿಕ್ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ, with fun filled rom com genre ಅಂತ ಹೇಳ್ಬೋದು ಇದು.
ಹೀರೋಯಿನ್ಗೆ ಏನು ಕೆಲಸ ಇರುತ್ತೆ? ಎಲ್ಲ ಹೀರೋಗೆ ಕೊಡ್ತೀವಿ.
<laughs> ಇಲ್ಲ, ಅವ್ರಿದ್ದಾಗ್ಲೇನೆ ಅದು ಆಕ್ಚುಲಿ ಡೆಲಿವರಿ ಮಾಡಕ್ ಸಾಧ್ಯ ಆಗಿತ್ತು ನನಗೆ. <laughs> ಹೇಗೆ ಅಂತ ನೀವು ಸಿನಿಮಾ ನೋಡ್ಬಿಟ್ಟು ಹೇಳ್ಬೇಕು ಆಕ್ಚುಲಿ.
ಡಾಕ್ಟ್ರ.
ಅಂಡ್ ಬೇರೆ ಪಾತ್ರಗಳೆಲ್ಲ ಸುಮಾರು ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಕ್ಯಾಮ್ರಾಮನ್ ಬಂದು ಆಂಡಿ ಅಂತ, ಊರ್ವಿ ಸಿನಿಮಾ ಅವ್ರು ಮಾಡಿದ್ದಾರೆ. ಅವರು ಇವತ್ತು ಸ್ವಲ್ಪ ಶೂಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅವರು. ಆಂಡಿ ಅಂದ್ರೆ ಆನಂದ್ ಸುಂದರೇಶ್ ಅಂತ ಅವರ ಹೆಸರು, ಅವರು ಮಾಡಿದ್ದಾರೆ. ಸೊ ಎಲ್ಲ ಒಂದು ತಂಡವಾಗಿ ಯೋಚನೆ ಮಾಡಿ ಇದು ಆಕ್ಚುಲಿ ಗೋವಾದಲ್ಲಿ ಸುಮಾರು ಶೂಟ್ ಮಾಡಿದ್ದೇನೆ. ನಾವು ಸ್ವಲ್ಪ ಏನು ಆ ಬ್ಯೂಟಿ ತೋರಿಸ್ಕೊಂಡು, ಅಂಡ್ ಈ ಅರ್ಜುನನ character is a master chef ಅವನು ಈ ಕ್ಯಾರೆಕ್ಟರು. ಸೊ ಈ ಕ್ಯಾರೆಕ್ಟರ್ ಅಲ್ಲಿ ಮಾಸ್ಟರ್ ಶೆಫ್ ಆಗಿ ಅವನು ಹೇಗೆ ಹೆಣ್ಣು ಹೇಗೆ ಹುಡುಗಿ ಅಂತ ಅಲ್ಲ, ಇದು ಹೇಗೆ ಪ್ರೆಗ್ನೆಂಟ್ ಆದ ಅನ್ನೋದೊಂದು ಕಾನ್ಸೆಪ್ಟ್ ಇದೆ ಇದು.
Problems pregnant.
Problems made him pregnant and pregnant became a problem, <laughs> ಹಂಗಾಯ್ತು.
ಹರೀಶ್ ಅವ್ರು ಕೊಡಿ.
ಎಲ್ರಿಗೂ ನಮಸ್ಕಾರ. ಹೆಸರು ಹರೀಶ್ ಅಂತ ಹೇಳಿ. ನಾವಿಲ್ಲಿ ಒಂದು 20 ಕಿಲೋಮೀಟರ್ ದೂರದಲ್ಲಿ ನೆಲಮಂಗಲ ನಮ್ಮದು ಪ್ರಾಪರು. ಇದು ನಮ್ಮದು ಮೊದಲನೇ ಸಿನಿಮಾ. ಅವ್ಯಕ್ತ ಸಿನಿಮಾಸಿಂದ ನಿಮಗೊಂದು ಸಿಹಿ ಸುದ್ದಿ, ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಒಂದು ಸಿಹಿ ಸುದ್ದಿಯಾಗಿ ಮೊದಲನೇ ಸಿಹಿ ಕೊಡೋಣ ಅಂತೇಳಿ ನಿಮಗೊಂದು ಸಿಹಿ ಸುದ್ದಿ ಕೊಡ್ತಾ ಇದ್ದೀವಿ.
ವರ್ಷದ ಒಂದು ಮೊದಲೇ ವಾರ. ತಾವೇನು ಬಿಸ್ನೆಸ್ ಮಾಡ್ತೀರಾ ಸರ್?
ಸರ್, ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿದ್ದೀನಿ ನಾನು.
ಸಿನಿಮಾ ಮಾಡೋ ಉದ್ದೇಶ ಸರ್?
ಸರ್, ನಾವು ಅಪ್ಪಟ ಕನ್ನಡ ಅಭಿಮಾನಿ, ಅದರಲ್ಲೂ ಅಪ್ಪು ಸರ್ ಅವರ ದೊಡ್ಡ ಅಭಿಮಾನಿ. ಸುಮಾರು ಒಂದು 12 ವರ್ಷ ಇರ್ಬೇಕಾದ್ರಿಂದ ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇಲ್ಲ ನಾನು.
ಸಿನಿಮಾ ನೋಡಿ ಆ್ಯಕ್ಟ್ ಮಾಡುವ ಉದ್ದೇಶ ಸರ್?
ಸಿನಿಮಾ ಪ್ಯಾಷನ್. ಇಲ್ಲ, ಆ್ಯಕ್ಟಿಂಗ್ ಇಲ್ಲ, ನೋಡ್ತಾ ಇರೋಂಥ ಉದ್ದೇಶ ಅಷ್ಟೇ.
ಈ ಸಿನಿಮಾ ಕಾನ್ಸೆಪ್ಟ್ ಕೇಳಿದಾಗ ಹೇಗೆ ಅನ್ನಿಸ್ತದೆ ಸರ್ ನಮಗೆ?
ಈ ಸಿನಿಮಾ ಕಾನ್ಸೆಪ್ಟ್ ಹೇಳಿದ ತಕ್ಷಣ ಇದು ವರ್ಕ್ ಆಗತ್ತಾ ಅಂತ ಫಸ್ಟ್ ಬಂದಿದ್ದ ಕ್ವಶನ್ ನನಗೆ. ಮೇಲ್ ಪ್ರೆಗ್ನೆಂಟ್ ಆಗ್ತಾರೆ ಅಂದ ತಕ್ಷಣ ಇದು ವರ್ಕ್ ಆಗುತ್ತಾ, ಅದು ಜನಗಳಿಗೆ ನಾವು ಯಾವ ಥರ ರೀಚ್ ಮಾಡೋಕ್ಕಾಗತ್ತೆ? ಇವತ್ತು ಹೋಗ್ತಾರೋ ಜನ ಜಮ ಬೇರೆ, ಇವತ್ತೆಲ್ಲನೂ ದೊಡ್ಡ ದೊಡ್ಡ ಸಿನಿಮಾ ಹೋಗ್ತಾ ಇರಬೇಕಾದ್ರೆ ಇದು ಯಾವ ಥರ ವರ್ಕ್ ಆಗತ್ತೆ ಅನ್ನೋ ಒಂದು ಕ್ವಶನ್ ಬಂತು. ಬಟ್ ಕಂಪ್ಲೀಟ್ ಸ್ಟೋರಿ ಕೇಳಿದ ಮೇಲೆ, ಆಮೇಲೆ ಸ್ಕ್ರೀನ್ ಪ್ಲೇ ನೋಡಿದ ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇದು ಜನಗಳಿಗೂ ರೀಚ್ ಆಗುತ್ತೆ. ಬಟ್ ಕೊನೆ ಹಂತದ ಕೊನೆ ನಿಮಿಷದವರೆಗೂ ಕೂರಬೇಕು. 5 ನಿಮಿಷ ಮುಂಚೆ ನೀವು ಥಿಯೇಟ್ರಿಂದ ಆಚೆ ಬಂದು ನಿಮಗೆ ಗೊತ್ತಾಗಲ್ಲ. ಕೊನೆ ಹಂತದವರೆಗೂ ಕೂರ್ಬೇಕು ನೀವು.
ಕ್ಲೈಮೇಟ್ ನೋಡಿದ್ರೆ ನೀವು ಎಕ್ಸ್ಪ್ರೆಸ್ ನೋಡಿದ್ದೀರಾ?
ಹಾಂ, ನೋಡಿ ಸರ್.
ನೀವು ಹ್ಯಾಪಿ ಆಗಿದ್ದೀರಾ?
100%. ನಾನು ಮತ್ತು ಕರ್ನಾಟಕದ ಜನತೆ ಎಲ್ಲರೂ ಹ್ಯಾಪಿ ಆಗಿರ್ತಾರೆ.
ಈಗ ಮಗು ಯಾವ ತಿಂಗಳಲ್ಲಿದೆ?
ಈಗ ಇನ್ನೇನು ಡೆಲಿವರಿಗೆ ಬರಬೇಕು ಸರ್. ಮಹಾಶಿವರಾತ್ರಿ ಡೆಲಿವರಿ ಮಾಡ್ತೀವಿ. Yes, thank you.
ಎಲ್ಲರಿಗೂ ನಮಸ್ಕಾರ. ನಿಮಗೊಂದು ಸಿಹಿ ಸುದ್ದಿ ಕಾನ್ಸೆಪ್ಟ್ ಕೇಳಿದಾಗಲೇ ಹೇಗೆ ಒಂದು ಕುತೂಹಲ ಹುಟ್ಟುತ್ತೋ ಪ್ರತಿಯೊಬ್ಬರಿಗೂ, ನನಗೂ ಸಹ ಹಾಗೆ ಕುತೂಹಲ ಹುಟ್ಟಿತು. ಆ್ಯಂಡ್ ಇನ್ನೊಂದೇನೆಂದರೆ, ಒಂದು ಹೆಣ್ಣಿನ ಪುನರ್ಜನ್ಮ ಆಗೋದು ತಾಯಿ ಆದ ನಂತರ. "A parent is born when a child is born" ಅಂತ ಹೇಳ್ತಾರೆ. ಅದೇ ಥರ ಒಬ್ಬ ಗಂಡಸು ಅವನಿಗೆ ತಾಯ್ತನದ ಒಂದು ಅನುಭವ ಆಗೋದು ಹೇಗೆ, ಯಾಕಾಗತ್ತೆ, ಯಾವ ರೀತಿ ಆಗತ್ತೆ, ಇದೇ ಥರದ ಒಂದು ಕುತೂಹಲವಾಗಿ ಇಡೀ ಸ್ಟೋರಿ ಮುಂದುವರಿಯುತ್ತೆ. ಆ್ಯಂಡ್ ಇದರಲ್ಲಿ ನನ್ನದು ಕೂಡ ಒಂದು ಪ್ರಮುಖ ಪಾತ್ರ ಇದೆ ಅಂತಾನೆ ಹೇಳಬಹುದು. ಆ್ಯಂಡ್ ಅಲ್ಲಿ ಅಲ್ಲಿ ಬಂದು ಹೋಗುವಂಥ ಪಾತ್ರ, but important role. And at the same time ಇವರ ಲೈಫ್ ಸ್ಟೈಲ್, ಅರ್ಜುನ್ ಅನ್ನುವಂತಹ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂದರೆ, ಮಾಸ್ಟರ್ ಶೆಫ್ ಆಗಿರೋದ್ರಿಂದ ಅವರ ಪ್ರೊಫೆಷನ್ ಹೇಗಿರುತ್ತೋ ಅದೇ ರೀತಿ ಅವರು ತಮ್ಮ ಲೈಫ್ನು ಕೂಡ ಲೀಡ್ ಮಾಡ್ತಾ ಇರ್ತಾರೆ. ಅದು ಹೇಗೆ ಕನೆಕ್ಟ್ ಆಗುತ್ತೆ, ಕೊನೆಗೆ ಅದು ಯಾವ ಥರ ಒಂದು ತಿರುವು ತಗೊಳುತ್ತೆ, ಈ ಎಲ್ಲದ್ರ ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ನಮಗೆ ಒಂದು ಉತ್ತರ ಸಿಗುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ಒಂದು ಸುಂದರವಾದ ಅನುಭವ, ಸಿಹಿಯಾದ ಅನುಭವ ಅಂತ ಹೇಳ್ಬೋದು. ನಿಮಗೂ ಸಹ ಖಂಡಿತವಾಗಿಯೂ ಇದು ಒಂದು ಸಿಹಿ ಅನುಭವನ ಕೊಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಿಮ್ದೇನು ಕ್ಯಾರೆಕ್ಟರ್?
ನಿಮ್ಮ ಪಾತ್ರ ಏನು ಅಂತಾನೆ ಗೊತ್ತಾಗಲ್ಲ.
ನಿಮ್ದೇನು ಕ್ಯಾರೆಕ್ಟರ್?
ನಾನು ಶೀಲಾ ಆಂಟಿ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇವ್ರ ಪಕ್ಕದ ಮನೆ ಆಂಟಿ ನಾನು, ಪ್ರೊಟಾಗನಿಸ್ಟ್ ಅವರ ಪಕ್ಕದ ಮನೆ.
ನಾನು ಡಾಕ್ಟರ್ ಅನ್ಕೊಂಡು.
ಡಾಕ್ಟರ್ ಅಲ್ಲಿ ಕೂತಿದ್ದಾರೆ, ಡಾಕ್ಟರ್ ಅಲ್ಲಿದ್ದಾರೆ, gynaecologist.
ನೀವು ಇದನ್ನು ಒಪ್ಕೊಳ್ಳೋದಕ್ಕೆ ಅಂತ ಸ್ಟ್ರಾಂಗ್ ರೀಸನ್ ಏನು?
Strong reason first concept, ಇನ್ನೊಂದು ನಾನು ಇದುವರೆಗೂ ಮಾಡ್ಕೊಂಡು ಬಂದಿರುವಂಥ ಪಾತ್ರಗಳಿಗಿಂತ ವಿಭಿನ್ನವಾಗಿದೆ. ಹಾಗಾಗಿ ನನ್ನ ತುಂಬ ಇದು ಸೆಳೀತು ಈ ಪಾತ್ರ ಅಂತ ಹೇಳ್ಬೋದು.
ಪಕ್ಕದ ಮನೆ close friend.
Yes, close friend. Almost ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ. ನೀವು ಅನ್ಕೊಳ್ತಾರಲ್ಲ, ಬಟ್
ನಿಮ್ಮ ಸಹಕಾರ ತುಂಬ ಇರುತ್ತೆ.
ಆಫ್ಕೋರ್ಸ್ ಹೆಲ್ಪ್ ಮಾಡ್ತೀನಿ ಇವ್ರಿಗೆ, ಇವ್ರ ಫ್ರೆಂಡಿಗೆ, ಎಲ್ಲ ಪ್ರತಿಯೊಂದು ಘಟ್ಟದಲ್ಲಿಯೂ ಇವ್ರನ್ನ ಹೇಗೆ ಈ ಸಂದಿಗ್ಧ ಪರಿಸ್ಥಿತಿಯಿಂದ ಆಚೆ ತರಬೇಕು, ಯಾವ ರೀತಿ ಮಗುನ ನೋಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡಬೇಕು ಅನ್ನೋ ಥರ ಒಂದು ಹೆಲ್ಪಿಂಗ್ ಕ್ಯಾರೆಕ್ಟರ್.
ಸಿನಿಮಾ ನೋಡಿದ ಮೇಲೆ ಪಕ್ಕದ ಮನೆ ಆಂಟಿ ಇದು ಆಕ್ಟಿವ್ ಆಗುತ್ತೆ, ಇದಾಗುತ್ತೆ ಅಂತ ಕನೆಕ್ಟ್ ಆಗುತ್ತೆ ಅಂತ.
ಅದೇ ಡೆಲಿವರಿ ಆದ್ಮೇಲೆ ಬರ್ತೀರಾ ನೀವು?
ಆಗತ್ತೆ ಸರ್.
ನೀವೇನು ಅಡ್ವೈಸ್ ಕೊಡೋದು ಅವ್ರಿಗೆ?
ಅಡ್ವೈಸ್ ನಾನು ಕೊಡಲ್ಲ, ಅವ್ರು ಮಾಡ್ಕೊಂಡ್ ಬಂದಿರ್ತಾರೆ. ಆಮೇಲೆ ಯಾವ ರೀತಿ ಕರೆಕ್ಟಾಗಿ ಕರೆಕ್ಟ್ ದಾರಿಲಿ ಹೋಗ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನಾನು.
ಯಾಕಂದ್ರೆ ಪಕ್ಕದ ಮನೇಲಿರೋರೇ ಆ ಥರ ಅಡ್ವೈಸ್ಗಳು ಕೊಡೋದು ಅದಕ್ಕೆ.
ಇಲ್ಲ ಇಲ್ಲ, ಇದು ಸ್ವಲ್ಪ ಬೇರೆ ತರ ಪಕ್ಕದ ಮನೆ ಆಂಟಿ ಅಂತ ಹೇಳ್ಬೋದು. This is Sheela aunty. ಇವ್ರು ಮಾಡ್ಕೊಂಡ್ ಬಂದಿರೋ ತಪ್ಪನ್ನ ಯಾವ ತರ ಸರಿಯಾದ ದಾರಿಲಿ ಹೋಗ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. Thank you.
ಇವರು one of the again important character ಮಾಡಿದ್ದಾರೆ. ಆಕ್ಚುಲಿ ಇವರು ಗೈನಕಾಲಜಿಸ್ಟ್. ಫಸ್ಟ್ ಟೈಮ್ ಒಂದು ಮೇಲ್ ಗೈನಕಾಲಜಿಸ್ಟ್ ಹತ್ರ ಹೋದ್ರೆ ಹೇಗಿರುತ್ತೆ ಅನ್ನೋ ಅನುಭವ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಿನಿ ನರಸಿಂಹನ್. ಆ್ಯಕ್ಚುಲಿ ನಾನು ಏನು ಹೇಳಬೇಕು ಅಂತಿದ್ನೋ ಹರಿಣಿ, ರಘು ಅವರೇ ಎಲ್ಲ ಹೇಳ್ಬಿಟ್ಟಿದ್ದಾರೆ. I am a small part of this movie, but ನನಗೆ ತುಂಬ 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 ಖುಷಿ ಆಯಿತು ಈ ಮೂವಿನಲ್ಲಿ ಆ್ಯಕ್ಟ್ ಮಾಡೋಕ್ಕೆ. ಯಾಕಂದರೆ ತುಂಬ ಒಳ್ಳೆ ಕಾನ್ಸೆಪ್ಟು. ಆ್ಯಂಡ್ ಏನಂದರೆ, ಈ ಮೂವಿ ನೋಡಿದಾಗ ತುಂಬ ಇಮೋಷನ್ಸ್ ಇದೆ, ಎಲ್ಲ ಥರದ ಇಮೋಷನ್ಸ್ ಇದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಏನಂದರೆ, ಒಂದು ಬೀಯಿಂಗ್ ಅ ಮ್ಯಾನ್, ಒಂದು ಗಂಡಸರಿಗೂ ಯೋಚನೆ ಬರುತ್ತೆ, okay, what a lady goes through, what is her process, what is her journey. So it's a beautiful feeling, and ಎಲ್ಲರೂ ಒಂದು ಸೋಷಿಯಲ್ ಮೆಸೇಜ್, ಒಂದು ಲೆಸನ್ ಕಲ್ತ್ಕೊಂಡು ಥಿಯೇಟರ್ಸಿಂದ ವಾಕೌಟ್ ಮಾಡ್ತಾರೆ ಅಂತ ನಾನು ನಂಬ್ತೀನಿ.
ನೀವು ಈ ಪಾತ್ರನ ಹೇಗೆ ಒಪ್ಕೊಳ್ಳೋಕೆ ಕಾರಣ?
ಅಂದರೆ ನನಗೆ ನಿಮಗೊಂದು ಸಿಹಿ ಸುದ್ದಿ ಅಂದಾಗ, ನನಗೆ ಕಾನ್ಸೆಪ್ಟ್ ಹೇಳ್ದಾಗಲೇ ನನಗೆ okay, I have to do this. ಅಂದರೆ ಸ್ಕ್ರೀನ್ ಪ್ರೆಸೆನ್ಸ್ ಜಾಸ್ತಿ ಇದ್ರೂ ಕಮ್ಮಿ ಇದ್ರೂ ಪರವಾಗಿಲ್ಲ, but being a part of it, ಅಂದರೆ ಎಲ್ಲರೂ ಟ್ರಾವೆಲ್ ಮಾಡಿ a part of a revolution, a part of creating awareness, ಅದನ್ನ ಮಾಡಬೇಕು ಅಂತ ನನಗೆ ಆಸೆ ಆಯಿತು.
ನೀವು ಗೈನಕಾಲಜಿಸ್ಟ್ ಆಗಿದ್ದು, ಈ ಗಂಡಸು ಬಂದಾಗ ಅದ್ರ ರಿಯಾಕ್ಷನ್ ಹೇಗಿತ್ತು? ಅದೇ ಗಂಡು ಗಂಡು ಪಾತ್ರ.
Excuse me, <laughs> that was my reaction.
ಅಲ್ಲ ಅಲ್ಲ ಅಲ್ಲ, ಅದೇ.
ಅದೇ ರಿಯಾಕ್ಷನ್ ಯಾರದ್ದು?
ಅದೇ ರಿಯಾಕ್ಷನ್.
ನೀವು ಎಷ್ಟೊತ್ತು ಸಮಯ ತಗೊಂಡ್ರಿ ಅಂತ ಈ ವಿಚಾರ ನಿಮ್ಮ ಹತ್ರ ಬಂದಾಗ, ಈ ಪಾತ್ರ ಈಗ ಮಾಡುತ್ತೆ ಅಂದಾಗ, ಸೊ ನಿಮ್ಗೆ ಏನು ಅನಿಸ್ತು?
ಹಾಂ ಹಾಂ,
ಪಾತ್ರ ಕೇಸ್ ಬರುತ್ತಾ ಇಲ್ಲ.
ತುಂಬ ಖುಷಿ ಆಯಿತು ಈ ಪಾತ್ರ ಬಂದಾಗ ಅಲ್ವಾ. ಅಂದರೆ ಅದೇ ಇದು ಒಂದು ಏನಪ್ಪ ಮಾಡಬೇಕು.
ಅದೇ ನೀವು ಎಕ್ಸ್ಕ್ಯೂಸ್ ಮೀ ಅಂದ್ರಲ್ಲ, ಅದಕ್ಕೆ ಎಷ್ಟು ಸಮಯ ತಗೊಂಡ್ರಿ ಅಂತ ಹಂಗಂದಾಗ ಯೋಚನೆ ಬರುತ್ತಲ್ಲ ಮನಸ್ಸಲ್ಲಿ, ಯಾವ್ದು ಈ ಥರ ಸಬ್ಜೆಕ್ಟ್ ಬಂದಿದೆಯಲ್ಲ ಅಂತ.
ಹಾಂ, ಅದು I think
ಒಂದು ವಾರ 15 ದಿನದಲ್ಲಿ.
ಅದನ್ನ ನಾನು ಹೇಳ್ಬಿಟ್ರೆ ಆಮೇಲೆ ಗೊತ್ತಾಗಲ್ಲ ಅಲ್ವಾ.
ಕುತೂಹಲ ಬಂದ್ಬಿಡುತ್ತೆ ಅದು.
ಸೊ ಸ್ವಲ್ಪ ಸಸ್ಪೆನ್ಸ್ ಇರಲಿ.
ಹೌದು.
Thank you.
ಅದ್ಭುತವಾಗಿ ನಮ್ಮ ಫಸ್ಟ್ ಸಿನಿಮಾಕ್ಕೆ ಪ್ರಮೋದ್ ಮರವಂತೆ ಅವರು, ಅವ್ರ ಬಗ್ಗೆ ಹೇಳೋದೇ ಬೇಡ. ಕಾಂತಾರದಿಂದ ಇಲ್ಲಿವರೆಗೂ ಅವರ ಜರ್ನಿ is like super ಆಗಿ ಹೋಗ್ತಾ ಇದೆ. All the best sir. And ನಮ್ಮಂತ ಏನು ನ್ಯೂ ಫಿಲ್ಮ್ ಮೇಕರ್ಸ್ಗೆ, ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಅವರಿಗೆ ಪ್ರಮೋದ್ ಮರವಂತೆ ಅಂತ ದೊಡ್ಡ ಲಿರಿಸಿಸ್ಟ್ ಇವತ್ತು ಅವರು ನಮ್ಮ ಈ ಥರ ಕತೆಗೆ ಸ್ಪಂದಿಸ್ಬಿಟ್ಟು ಈ ಥರ ಎಮೋಷನ್ಸ್ ಬೇಕು ಅಂತ ಕುತ್ಕೊಂಡು ನಾವು ಡಿಸ್ಕಷನ್ ಮಾಡಿದಾಗ್ಲೇನೆ ಅವರು ಇದು ಒಪ್ಕೊಂಡು ಅವ್ರು ಹೇಗೆ ಬರೆದ್ರು ಅನ್ನೋದು ನೀವು ಅವ್ರ ಹತ್ರನೇ ಕೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿನಿಮಾ ಬಗ್ಗೆ ಮಾತಾಡ್ಬಿಡ್ತೀನಿ.
ಎಲ್ಲ ಜನರ ನಾಡು ಬರೀತಾರೆ.
ನಿಮಗೊಂದು ಸಿಹಿ ಸುದ್ದಿ.
ಎಲ್ಲ ಜನರ ನಾಡು ಬರೀತಾರೆ.
ಸೊ ಸಿಹಿ ಮತ್ತು ಸಿಹಿ ಸುದ್ದಿ ತುಂಬ ವ್ಯತ್ಯಾಸ ಇದೆ. ಸಿಹಿ ಜಾಸ್ತಿ ಆದರೆ ಶುಗರ್ ಬರುತ್ತೆ, ಸಿಹಿ ಸುದ್ದಿಗಳು ಜಾಸ್ತಿ ಆದರೆ ಮನಸ್ಸಿಗೆ ನೆಮ್ಮದಿ, ಒಂದು ರಿಲೀಫ್ ಕೊಟ್ಟು ಆ ಶುಗರು BP ಎಲ್ಲ ಸ್ವಲ್ಪ ಇದು ಮಾಡುತ್ತೆ. ಹಾಗಾಗಿ ಸಿಹಿ ಸುದ್ದಿಗಳು ಎಷ್ಟೇ ಇದ್ರೂ ಬೇಕು ನಮಗೆ. ಸೊ ಈ ಸಿನಿಮಾ ತೆರೆಗೆ ಬರೋದಕ್ಕೆ ಸಿದ್ಧ ಆಗಿರೋದು ಒಂದು ದೊಡ್ಡ ಸಿಹಿ ಸುದ್ದಿ. ಸೊ ಇನ್ನು ಹಾಡುಗಳು ಬಿಡುಗಡೆ ಆಗುತ್ತೆ, ಅದು ದೊಡ್ಡ ಸಿಹಿ ಸುದ್ದಿ. ಸಿನಿಮಾ ಬಿಡುಗಡೆಯಾಗಿ ಆಡಿಯನ್ಸ್ಗೆ ರೀಚ್ ಆಗಲಿ, ಅವರು ರಿಯಾಕ್ಷನ್ ಮೂಲಕ ಮತ್ತೆ ನಮಗೆ ಸಿಹಿ ಸುದ್ದಿ ಬರೋ ಥರ ಆಗಲಿ ಅಂತ ಹಾರೈಸ್ತೀನಿ. ರಘು ಭಟ್ ಅವ್ರ ಬಗ್ಗೆ ಹೇಳೋದಾದ್ರೆ, ಸಾಮಾನ್ಯವಾಗಿ ಬರಹಗಾರರು ಬೇರೆ ಇರ್ತಾರೆ, ನಟರು ಬೇರೆ ಇರ್ತಾರೆ, ನಿರ್ದೇಶಕರು ಬೇರೆ ಇರ್ತಾರೆ. ಬಟ್ ಎಲ್ಲವನ್ನೂ ತನ್ನ ಹೆಗಲ ಮೇಲೆ ಹಾಕೊಂಡಿರೋದಷ್ಟೇ ಅಲ್ಲ, ಅದೆಲ್ಲದನ್ನೂ ಹ್ಯಾಂಡಲ್ ಮಾಡುವಂಥ ಒಂದು ಶಕ್ತಿ ಮತ್ತೆ ಒಂದು ಚೈತನ್ಯ ಇರ್ಬೋದು, ಹಾಗೆ ಆ ಸೆನ್ಸಿಬಿಲಿಟಿ ಇದೆ ಅವ್ರಿಗೆ. ಸುಮ್ಮನೆ ಎಲ್ಲದನ್ನೂ ನಾನು ಮಾಡ್ತೀನಿ ಅಂತ ಹೊರಟವರಲ್ಲ. ಯಾಕಂದ್ರೆ ಅವರು ಮಾತಾಡೋ ಒಂದು ಕಾನ್ಫಿಡೆನ್ಸ್ ಎಲ್ಲ ಗೊತ್ತಾಗಿರುತ್ತೆ ನಿಮಗೆ, ಅವ್ರ ಬರವಣಿಗೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಅವ್ರ ಎರಡು ಸಿನಿಮಾಗಳಿಗೆ ವರ್ಕ್ ಮಾಡೋದ್ರಿಂದ ನನಗೆ ಅವ್ರ ಕಥೆಯ ಆಯ್ಕೆ ಇದೆ, ಆ ಕಥೆಗಳ ರುಚಿ ಇದೆಯಲ್ಲ ತುಂಬಾ ವಿಭಿನ್ನವಾಗಿರುತ್ತೆ. ಮತ್ತೆ ಕೇವಲ ಕಥೆ ಅಷ್ಟೇ ಅಲ್ಲ, ಚಿತ್ರಕಥೆಯಲ್ಲೂ ಕೂಡ ಅವರ ಒಂದು ನೈಪುಣ್ಯತೆ ಕಾಣುತ್ತೆ ನನಗೆ ಯಾವಾಗಲೂ. ಒಬ್ಬ ಬರಹಗಾರನಿಗೆ, ಒಬ್ಬ ಪೋಯೆಟ್ಗೆ ಬರೆಯೋದು ತುಂಬಾ ಸುಲಭ ಅಂತ ಭಾವಿಸ್ತೀನಿ ನಾನು. ಯಾಕಂದ್ರೆ ನಾವು ಏನ್ ಬರಿತೀವಿ ಸಾಲುಗಳನ್ನ, ಅದನ್ನ ಬೇಗ ಅವರು ಗ್ರಹಿಸ್ಕೊಳ್ತಾರೆ. ಅವ್ರಿಗೆ ನಾವು ಅರ್ಥ ಮಾಡಿಸುವಂತ ಒಂದು ಪರಿಸ್ಥಿತಿ ಎದುರಾಗಲ್ಲ, ಅಥವಾ ಕನ್ವಿನ್ಸ್ ಮಾಡುವಂತ ಪರಿಸ್ಥಿತಿ ಎದುರಾಗಲ್ಲ. ಇದರ ಅವರು ಅದು ಬೇಕು ಅಥವಾ ಬೇಡ, ಈ ಎರಡರಲ್ಲೇ ಕ್ಲಿಯರ್ ಆಗಿರ್ತಾರೆ. ಸೊ ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ ಆಯಿತು ಎರಡು ಹಾಡುಗಳು. ಒಂದು ಅವರು ಮತ್ತು ಕಾವ್ಯ ಶೆಟ್ಟಿಯವರ ನಡುವೆ ಇರುವಂಥ ಪ್ರೇಮಗೀತೆ ಮಾಯಗಾರ ಅಂತ ಹಾಡು, ಇನ್ನೊಂದು ಮಗುವೆ ಅಂತ, ಮಗು ಮತ್ತು ತಂದೆ ಮಧ್ಯೆ ಬರುವಂಥ ಒಂದು ಬಾಂಧವ್ಯದ ಗೀತೆ. ನನಗೆ ತುಂಬ ಖುಷಿ ಕೊಡ್ತು. ಸ್ಪೆಷಲಿ ಅಶ್ವಿನ್ ಅವರ ಕಂಪೋಸಿಷನ್ ತುಂಬ ಚೆನ್ನಾಗಿತ್ತು. ನಾನು ರೆಕಾರ್ಡಿಂಗ್ ಟೈಮಲ್ಲೂ ಇದ್ದೆ. ಒಂದೇ ದಿನ ನಾವು ರೆಕಾರ್ಡಿಂಗ್ ಮಾಡಿದ್ವಿ. ಅದೆಲ್ಲವೂ ಕೂಡ ಒಂದು ಅದ್ಭುತವಾದಂಥ ಅನುಭವವನ್ನು ಕೊಡ್ತು ಅಂತ ಹೇಳ್ಬೋದು. ಸೊ Nimagondu Sihi Suddi ಸಂಪೂರ್ಣ ತಂಡಕ್ಕೆ ಸಿಹಿ ಸುದ್ದಿಯನ್ನು ಕೊಡಲಿ. ನಿರ್ಮಾಪಕರಿಗೆ ಧನ್ಯವಾದ, ಯಾಕಂದರೆ ಬೆನ್ನೆಲುಬಾಗಿ ನಿಂತದಕ್ಕೆ. ಸೊ ಇಬ್ಬರಿಗೂ ಹೇಳೋದಿಷ್ಟೇ, ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರಿ, ಸಿಹಿ ಸುದ್ದಿಗಳು ಸಿಗ್ತಾ ಇರಲಿ. Thank you, thank you so much.
Song ಯಾವ್ದು ಬರೀ?
ಎರಡು ಸಾಂಗ್ ಬರೆದಿದ್ದಾರೆ ಸರ್. ಅದು ನೆಕ್ಸ್ಟ್ ಹಂತ ಹಂತವಾಗಿ ಅದನ್ನ ನಾವು ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ ಸಾಂಗ್ ಪ್ರಮೋಷನ್ಸ್ ಜೊತೆಗೆ.
ಈ ಪೋಸ್ಟ್ರು ಮತ್ತು ಈಗ ನಿಮ್ಮ ನೋಡಿದ್ರೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ.
ಹೌದು, ನನಗೆ ಅದೇ ಪ್ರತಿ ರೈಟ್ರಲ್ಲೂ ಒಬ್ಬ ಆಕ್ಟರ್ ಇರ್ತಾನೆ ಅನ್ನೋದಕ್ಕೆ ಈ ಪೋಸ್ಟರೇ ಕಾರಣ. ಈಗ ಇದೇನು ಲುಕ್ ಇದೆ ಇದು ನಂದು ನೆಕ್ಸ್ಟ್ ಮುಂದಿನ ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಆ ಸಿನಿಮಾದಕ್ಕೋಸ್ಕರ ಈ ಪರ್ಟಿಕ್ಯುಲರ್ ಲುಕ್ಕಲ್ಲಿ ಇದ್ದೀನಿ. ಆಸ್ ಅನ್ ಆಕ್ಟರ್ ನನಗೆ ಒಂದೇ ಥರನೇ ಎಲ್ಲ ಸಿನಿಮಾದಲ್ಲೂ ಕಾಣಿಸ್ಕೊಂಡು ಬೇಡ ಅಂತಾನೆ ನಾನು ಫಸ್ಟ್ ಆಫ್ ಆಲ್ ನನ್ನೊಂದು ಒಂದು ಮನಸ್ಸಲ್ಲಿತ್ತು ನನಗೆ, ಒಂದೇ ಥರನೇ ಎಲ್ಲ ಸಿನಿಮಾದಲ್ಲೂ ಕಾಣಿಸ್ತಾ ಇರ್ತಾನೆ ಥರ ಬೇಡ. Because ನಾನು ಏನು ಇನ್ಸ್ಪೈರ್ ಆಗಿರೋದು ಸಾಕಷ್ಟು ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬೇರೆ ಬೇರೆ ಥರ ಏನು ಅವ್ರು, ವಿಕ್ರಮ್ ಆಗಿರ್ಬೋದು ಅಥವಾ ಸೂರ್ಯ ಅವರಾಗಿರ್ಬೋದು, ಈ ಥರ ತುಂಬ ಬೇರೆ ಬೇರೆ ಏನು ಹಲವಾರು ದಿಗ್ಗಜರನ್ನ ನೋಡಿಕೊಂಡು ಆಯಿತು ನಾವು ಇದೇ ಥರ ಒಂದು ದಾರಿಲಿ ಒಂದು ಸ್ವಲ್ಪ ಫಾಲೋ ಮಾಡೋಣ, ಎವ್ರಿ ಸಿನಿಮಾದಲ್ಲೂ ಒಂದು ಹೊಸ ವಿಚಿತ್ರವಾಗಿ ಒಂದು ವಿಭಿನ್ನವಾದ ಲುಕ್ಕಲ್ಲಿ ಏನು ಬರೋಣ ಅಂತಾನೆ ಆ ಪಾತ್ರಕ್ಕೆ ಏನು ಬೇಕೋ ಅದಕ್ಕೆ ರೆಡಿಯಾಗಿ ನಾನು ಬರ್ತೀನಿ. ಬಟ್ ಇದಕ್ಕೆ ಆ ಥರ ರೆಡಿ ಆಗಿಲ್ಲ, but I had to wear something else, but still ಹಾಗೆ ಬಂದಿದ್ದೀನಿ ಸ್ಕ್ರೀನ್ ಮೇಲೆ.
ಈ ಪಾತ್ರದ ಮನಸ್ಥಿತಿಗೆ ಎಷ್ಟು ಸಮಯ ತಗೊಂಡ್ರಿ ನೀವು?
ಸರ್, ಇದು actually very good question sir. ಇದು ಆ್ಯಕ್ಚುಲಿ ಇದು ಬರಿಬೇಕಂದ್ರೆ ಒಂದು ಅದು ಹೇಗಾಗತ್ತೆ ಅಂದರೆ, ಕೆಲವು ಪಾತ್ರಗಳು ಈಸಿಯಾಗಿ ಬರ್ದ್ಬಿಡ್ತೀವಿ, ಕೆಲವು ಪಾತ್ರಗಳು ಡಿಫಿಕಲ್ಟ್ ಆಗ್ತಾ ಇದ್ದಂಗೆ ನಮಗೆ ಚಾಲೆಂಜಸ್ ಅಂತ ಒಂದು ಬರುತ್ತೆ. ಸೊ ಈ ಥರ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಎಲ್ಲದನ್ನು ಇದನ್ನ ಒಂದು ತಗೊಂಡು ಇದನ್ನ ನಾನೇ ಮಾಡಬೇಕು ಅನ್ನೋದಕ್ಕೂ ಅನ್ಸೋದಕ್ಕೂ ನನ್ಗೆ ಅನ್ಸಿದ್ದು ಇದಕ್ಕೆ ನಾನೊಂದು ಜಸ್ಟಿಸ್ ಕೊಡ್ಬೋದು ಈ ಥರ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಗೆ. Because ನನ್ನ ಮನಸ್ಸಲ್ಲಿ ಏನು ಟ್ರಾವೆಲ್ ಆಗ್ತಾ ಇದ್ದೋ ಅದನ್ನ ನಾನು ಬೇರೆಯವ್ರಿಗೆ ತಿಳಿಸಿ ಮಾಡ್ಸೋದಕ್ಕಿಂತ ಫಸ್ಟ್ ಪ್ರಯತ್ನ ಇದನ್ನೇ ನಾನೇ ಮಾಡಬೇಡ ಅಂತಾನೆ ಫಸ್ಟ್ ಪೋಸ್ಟರಲ್ಲಿ ನಾನು ಈ ಥರ ಬಂದಿದ್ದೀನಿ ನಾನು. ಆ್ಯಂಡ್ ನಾರ್ಮಲಿ ಮನೆಗಳಲ್ಲೂ ಎಲ್ಲರೂ ಹೇಳ್ತಾ ಇರ್ತಾರೆ, ಅಮ್ಮಂದಿರಾಗಲಿ ನಾವು ಏನೇ ತುಂಟತನ ಮಾಡಲಿ ಏನೇ ಗಲಾಟೆ ಮಾಡಿದ್ರು ನಾವು ನೀನು 9 ತಿಂಗಳು ಹೆತ್ತಿ ನೀನು ಈ ಥರ ನನಗೆ ಹಿಂಗೆ ಮೋಸ ಮಾಡ್ಬಿಡ್ತೀಯ, ಈ ಥರ ಗಲಾಟೆ ಮಾಡ್ತೇನೆ ನೀನು ಅಂತದನ್ನು. ಸೊ ನಮ್ಮ ಮನೆಗಳಲ್ಲಿ ಈ ಮಾತುಗಳು ಕೇಳಿಸ್ಕೊಂಡು ಬೆಳೆದಿರೋರು ನಾವೆಲ್ಲರೂ ಒಂದಲ್ಲ ಒಂದು ಕಡೆಗೆ ಇದೆಲ್ಲ ನಮ್ಮ ಮನೇಲಿದ್ರು ಪಕ್ಕದ ಮನೆಯಾದ್ರೂ ಕೇಳಿಸ್ಕೊಂಡಿರ್ತೀವಿ. ಸೊ ಈ 9 ತಿಂಗಳು ಹೆತ್ತು ಇದು ಯಾಕೆ ಇದು ಹೆಂಗೆ ಸಾಧ್ಯ, ಇದು ಇಷ್ಟೊಂದು ಹೇಳ್ಬಿಡ್ತಾರಲ್ಲ ನನ್ನ ಮೇಲೆ ಇಷ್ಟು ಈಸಿಯಾಗಿ ನಾನು ಏನೋ ಮಾಡ್ಕೊಟ್ಟಿದ್ದಲ್ಲ ಅಂದ್ಬಿಟ್ಟು. ಸೊ ಆ ಒಂದು ಎಮೋಷನ್ ಕಂಟೆಂಟ್ ನಮ್ಮ ಮನೆಗಳಲ್ಲೇ ಇರುತ್ತೆ ಕತೆಗಳೆಲ್ಲಾದ್ರೂ ನಮ್ಮ ಜನಸಾಮಾನ್ಯರಲ್ಲೇ. ಸೊ ಆ ಥರ ಒಂದು ಕತೆನ ಆಯ್ಕೆ ಮಾಡಿ ಇದನ್ನೊಂದು ನಾನ್ ಲೀನಿಯರ್ ಸ್ಕ್ರಿಪ್ಟ್ ಅಲ್ಲಿ ಬರ್ದಿರೋಂಥ ಪ್ರಯತ್ನ ಇದು. ಅಂದ್ರೆ ನಿಮಗೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಒನ್ ಫ್ಲೋ ಅಲ್ಲಿ ಎಂಡ್ವರೆಗೂ ಹೋಗಲ್ಲ ಇದು, ಸ್ವಲ್ಪ ಎಲ್ಲ ನಾನ್ ಲೀನಿಯರ್ ಅಲ್ಲಿನೇ ನಾವು ಓಪನ್ ಅಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಎಂಡ್ವರೆಗೂ ಸಿನಿಮಾ ವಿತ್ ಫನ್ ಫೀಲ್ಡ್. ಅದೊಂದು ಪ್ರಾಮಿಸ್ ಮಾಡಿದೀನಿ ನಾನು. ಎವ್ರಿ ಹಂತದಲ್ಲಿ ನೀವು ನಗ್ತಾ ಇರ್ತೀರ ಸಿನಿಮಾಲಿ.
Thank you, thank you everybody. ಹಾಂ, thank you.